ಮುಳಬಾಗಿಲು ಬೊಮ್ಮರಾಸನಕುಂಟೆ ಶ್ರೀ ಅಂಚುಕಲ್ಲುರಾಯಸ್ವಾಮಿ ದೇವಸ್ಥಾನ ಬಳಿ ಹಾಲು ಮತಸ್ಥರ ದೊಡ್ಡದ್ಯಾವರ ಜಾತ್ರೆ ಪೆತ್ತಾಂಡ್ಲಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಪಿವಿ ಶಂಕರ್ ಕುಟುಂಬದ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರುಗಳಾದ ಕೋಮುಲ್ ನಿರ್ದೇಶಕರು ಬಿವಿ ಸಾಮೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಶ್ರೀನಿವಾಸರೆಡ್ಡಿ, ಕೆಪಿ ಟ್ರಾವೆಲ್ಸ್ ಮಾಲೀಕರು ಗೊಲ್ಲಹಳ್ಳಿ ಪ್ರಭಾಕರ್, ಹೈದಲಾಪುರದ ಜಯರಾಮರೆಡ್ಡಿ, ಅಮರಜ್ಯೋತಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಅಶೋಕ್, ರಘು ಮತ್ತು ಮುಂತಾದವರು ಭಾಗವಹಿಸಿ ಶುಭ ಹಾರೈಸಿದರು.
ಅಂಚುಕಲ್ ರಾಯಸ್ವಾಮಿ ಒಂದು ದೇವರ, ನಮ್ಮ ಹಾಲು ಮತಸ್ಥರ ಒಂದು ದೇವರ ಇವತ್ತೇನು ಇಟ್ಕೊಂಡಿದ್ದಾರೆ. ಇಲ್ಲಿ ಒಳ್ಳೆ ಒಂದು ಹಬ್ಬದ ವಾತಾವರಣ, ಸಂಭ್ರಮ ಸಡಗರದಿಂದ ಭಾಳ ಭಕ್ತಿಪೂರ್ವಕವಾಗಿ ವಿವಿಧ ಕಡೆಯಿಂದ ಜನಗಳು ಬಂದು ಇವತ್ತು ದೇವರಲ್ಲಿ ಪಾಲ್ಗೊಂಡು ಇಲ್ಲಿ ಬಂದ ಬಂದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಏನು, ನಮ್ಮ ಹಾಲು ಮತಸ್ಥರು ಒಂದು ಒಗ್ಗಟ್ಟಾಗಿ ಒಂದೇ ಮನಸ್ಥಿತಿಯಿಂದ ಒಂದು ಈ ದೇವರನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆ ಭಗವಂತ ಇವ್ರಿಗೆ ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೂಡ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾ, ನಿಜವಾಗ್ಲೂ ಕೂಡ ಇಲ್ಲಿ ನೋಡಿದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಒಗ್ಗಟ್ಟು, ಅವರಲ್ಲಿ ಇರ್ತಕ್ಕಂಥ ಒಂದು ಏನು ಸಂಪ್ರದಾಯ, ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಒಂದು ನಾಗರಿಕ ಸಮಾಜದ ನಾವು ಪ್ರತಿಯೊಬ್ಬರು ಕೂಡ ಇದನ್ನು ಒಪ್ಪಲೇಬೇಕಾಗ್ತದೆ. ಏಕೆಂದರೆ ಒಂದು ದೈವ ಕೃಪೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೆ. ಆ ಒಂದು ದೈವ ಕೃಪೆ ಅನ್ನೋದು ನಮ್ಮ ಮೇಲಿದ್ರೆ ಯಾರು ಏನು ಕೂಡ ನಮ್ಮನ್ನು ಮಾಡೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಮತ್ತು ವಿವಿಧ ತಾಲೂಕುಗಳಿಂದ ಒಂದು ಏನು ನಮ್ಮ ಹಾಲು ಮತಸ್ಥರು ಬಂದು ಒಂದು ಒಗ್ಗಟ್ಟಾಗಿ ಒಂದು ದೇವರನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಚಾರ. ಇದು ನಮ್ಮನ್ನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣವರು, ಅವರು ನಮ್ಮ ಖುದ್ದಾಗಿ ನಮ್ಮ ಕಚೇರಿಗೆ ಬಂದು ಒಂದು ಏನೋ ಒಂದು ಆಹ್ವಾನವನ್ನು ಕೊಟ್ಟರು. ನಿಜವಾಗ್ಲೂ ಕೂಡ ಅವರು ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿ ಉಳ್ಳಂಥವರು, ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥವರಲ್ಲಿ ಅವರು ಕೂಡ ಒಬ್ಬರು. ಸೊ ಅವರು ಒಂದು ಏನೋ ಅವರೊಂದು ಆಹ್ವಾನವನ್ನು ಕೊಟ್ಟಿದ್ದಾರೋ, ನಮಗೂ ಕೂಡ ಒಂದು ಒಂದು ದೈವ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಒಂದು ಉದ್ದೇಶದಿಂದ ಒಂದು ಆ ದೇವರ ಒಂದು ಕೃಪೆಗೆ ಪಾತ್ರ ಆಗೋಣ ಅಂತ ಹೇಳಿ ಇಲ್ಲಿ ನಮ್ಮ ಎಲ್ಲ ಸಮೂಹದ ನಮ್ಮ ಎಲ್ಲ ನಮ್ಮ ಈಗಷ್ಟೇ ಬಂದಂಥ ನಮ್ಮ ಶ್ಯಾಮೇಗೌಡರು, ನಮ್ಮ ನಾಗರಾಜಣ್ಣವರು, ನಮ್ಮ ಜಯರಾಮ್ ರೆಡ್ಡಿ ಅಣ್ಣವರು, ನಮ್ಮ ಅಶೋಕ್ ಅವರು, ನನ್ನ ಮಿತ್ರರಾಗಿರ್ತಕ್ಕಂಥ ಪ್ರಭಾಕರ್ ಅವರು, ನಮ್ಮ ರಘು ಅವರು ಎಲ್ಲರೂ ಕೂಡ, ನಮ್ಮ ರಾಜೇಂದ್ರ ಪ್ರಸಾದ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ಏನು ಬಂದಿರತಕ್ಕಂಥ ಎಲ್ಲ ನಮ್ಮ ಹಾಲು ಮತಸ್ಥರಿಗೆ, ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತೊಂದು ದಿನ ಈ ಒಂದು ಹಾಲು ಮತಸ್ಥರ ಒಂದು ದೇವರ ಸುಮಾರು ನಾನು ನೆನ್ನೆ ಹೇಳಿದೆ ನಮ್ಮ ಶಂಕರನ ಕರೆದಾಗ, ಅಪ್ಪ ನಿಮ್ಮ ದೇವ್ರಿಗೆ ಬರಬೇಕು ಅಂತ ಆಸೆ ಇದೆ, ಆದರೆ ಬರೋಕೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಮೊನ್ನೆ ಲಾಸ್ಟ್ ಟೈಮ್ ನಾನು ಈ ರಾಮಚಂದ್ರಗೆ ಹೋಗ್ಬಿಟ್ಟು ಕಾರ್ ಹೋಗ್ಬೇಕಾದ್ರೆ ಎರಡು ಗಂಟೆ ಟೈಮ್ ಆಯಿತು. ಲಾಸ್ಟ್ ಸೆಂಟ್ರಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗ್ಬೇಕಾಯ್ತು. ಅಷ್ಟೊಂದು ಜನ ಸೇರ್ತಾರೆ. ಇಲ್ಲ ಅಣ್ಣ, ನಾನು ಸ್ವಲ್ಪ ಸಪ್ರೇಟ್ ಮಾಡಿಸಿದ್ದೀನಿ, ಬನ್ನಿ ಸ್ವಲ್ಪ ಆರಾಮಾಗಿ ಬರ್ಬೋದು ಅಂತ ಹೇಳಿದ್ರು. ಅದಕ್ಕೆ ಎಲ್ಲ ರೀತಿಯಲ್ಲಿ ಏನು ಇವತ್ತಿನ ದಿನ ನಮ್ಮನ್ನು ಕರೆಸಿ ಆಹ್ವಾನ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡಿ ಎಲ್ರಿಗೂ ಸಹ ಮಾ ಇವರು ಒಂದು ಮಾದರಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಹಾಲು ಮತಸ್ಥರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಸ್ನೇಹಿತರಾದಂತಹ ಪೆತ್ತಾನ್ಲಲ್ಲಿ ಶಂಕರಣ್ಣವರು ಮತ್ತು ಹಾಲು ಮತಾಸ್ತ್ರದ ಏನು ದ್ಯಾವರಗಳನ್ನು ನಡೆಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಅವರು ನಮ್ಮ ಶಾಮಣ್ಣ ಹೇಳ್ದಂಗೆ ಎಲ್ಲೇ ದ್ಯಾವರಗಳು ನಡೀಲಿ, ವಿಪರೀತ ಟ್ರಾಫಿಕ್ಕು, ವಿಪರೀತ ಜನ ಸೇರುವ ದ್ಯಾವರಗಳಿದು. ಲಾಸ್ಟ್ ಟೈಮ್ ಕೂಡ ನಾವು ಆಂಧ್ರದಲ್ಲಿ ರಾಮಸಮುದ್ರ ಹತ್ರ ಹೋಗ್ಬಿಟ್ಟು ಶ್ಯಾಮಣ್ಣ ಹೇಳ್ದಂಗೆ ನಮ್ಮದು ಅದೇ ಪರಿಸ್ಥಿತಿ ಆಯಿತು. ಆ ಆಲ್ಮಸ್ತಾಸ್ತರು ಏನು ದೈವ ಭಕ್ತಿಯಿಂದ ಏನು ಮಾಡ್ತಾ ಇದ್ದಾರೋ ಆ ದೈವ ಆ ದೇವರ ಆಶೀರ್ವಾದ ಅವರೆಲ್ಲರ ಮೇಲೆ ಇರಲಿ ಅಂತ ಕೋರ್ತಾ, ನಮ್ಮನ್ನು ಕರೆದು ನಮಗೆ ಈ ಸನ್ಮಾನ ಮಾಡಿ ಊಟದ ಭಾಗ್ಯವನ್ನು ಕೂಡ ಪ್ರಸಾದ ರೀತಿಯಲ್ಲಿ ಕೊಟ್ಟ ಅವರಿಗೆಲ್ಲ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಆಲಮತಸ್ಥರೆಲ್ಲರಿಗೂ ಕೂಡ ನನ್ನ ವಿಶೇಷ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Okay brother.